ಬೆನ್ಸ್ ಸೈಡ್ ಮಿರರ್ ಅಲ್ಲಿ ಒಂದು ಸಿಂಬಲ್ ಇತ್ತು, ಅದು ಒಂದು ಪಾಯಿಂಟ್. ಸೆಕೆಂಡ್, ಪ್ರೇಮ್ ಲೋಕ ಅಂತ ಶಬ್ದ ಬರೆದಿದ್ದಾರೆ ಅಂತ ಇತ್ತು. ಅದು ಅಕ್ಕಪಕ್ಕ. ಮತ್ತೆ ನಾವು ಇಲ್ಲಿ ಆಕ್ಚುಲಿ ತೆರದಾಲಲ್ಲಿ ಕೆಲವು ಸಂಘ ಇರತ್ತೆ, ಮಿನಿ ಗುಡ್ಸ್ ವೆಹಿಕಲ್ ಸಂಘ ಇರತ್ತೆ, ಅವರಿಗೆ ಎರಡು ಮಾತು ಹೇಳಿದೀವಿ. ಅಲ್ಲಿ ಮತ್ತೆ ಆ ಸ್ಪಾಟ್ ಅಲ್ಲಿ, ನಾನು ರಾತ್ರಿ ಸ್ಪಾಟ್ ಅಲ್ಲಿ ಹೋದಾಗ ಅಲ್ಲಿ ತುಂಬಾ ಈ ತರ ಮಿನಿ ಗುಡ್ಸ್ ವೆಹಿಕಲ್ ಹೋಗ್ತಾ ಇದ್ವು. ಅಲ್ಲಿ ಒಬ್ರಿಗೆ ನಿಲ್ಲಿಸ್ಬಿಟ್ಟು ನಾವು ಕೇಳಿದೀವಿ, ಸರ್, ಈ ತರ ವೆಹಿಕಲ್ ನಾವು ತೆರದಾಲಲ್ಲಿ ನೋಡಿದೀವಿ ಅಂತ ಹೇಳ್ದ, ಟಪ್ಕೋವಿಲ್ ನೋಡಿದ್ವಿ. ಅಲ್ಲಿಂದ ಫಸ್ಟ್ ಲಿಂಕ್ ಸಿಕ್ತು. ಸೆಕೆಂಡ್, ಇವರು ಅವ್ರ ವೈಫ್ ಕಡೆಯಿಂದ, ನಾನು ನಿಜ ಆಕ್ಚುಲಿ ಹೇಳಿದ್ರೆ ಕೆಲವು ಪ್ರೆಸ್ ಅವರು ನನಗೆ ಮಾಹಿತಿ ಕೊಟ್ಟಿದ್ರು ಸರ್, ಇವ್ರ ಮೇಲೆ ಕೆಲವು ರೈಸ್ ಈ ತರ ಯಾರು ಇಲ್ಲಿಗಲ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರದ್ದು ಕಣ್ಣಿತ್ತು ಮುಂಚೆಯಿಂದ. ಕೆಲವು ಪ್ರೆಸ್ ಅವರೇ ಕೊಟ್ಟಿದ್ದಾರೆ ನನಗೆ. ಅವರಿಬ್ರು ನಾವು ಹೆಸರು ತಗೊಂಡಿದ್ದೀವಿ, ಅಶ್ವಾಕ್ ಮತ್ತೆ ರಾಘವೇಂದ್ರ ತೇಲಿ. ನಾವು ಏನ್ ಹೇಳ್ತಾ ಇದೀವಿ, ಅವರು ಇಬ್ರು ಮಾಲೀಕ್, ಅವ್ರ ಹೆಸರು ಮೇಲೆ ಎಷ್ಟು ಗಾಡಿ ಇದೆ. ರಾತ್ರಿನೇ ಅವರು ಹೋಗಿ, ನಮ್ಮ ಅಡಿಷನಲ್ SP ಅವರು ಹೋಗಿ ಅಲ್ಲಿ ಜಮಖಂಡಿ RTOಗೆ ಹೋಗಿ KA 29 number ಎಷ್ಟು ವೆಹಿಕಲ್ ಇದೆ ಪೂರ್ತಿ ಲಿಸ್ಟ್ ತಗೊಂಡು, ಅದರಲ್ಲಿ ಮಿನಿ ಗುಡ್ಸ್ ವೆಹಿಕಲ್ ಎಷ್ಟಿದೆ ಅಲ್ಲಿ ಲಿಸ್ಟ್ ತಗೊಂಡು, ಸ್ವಲ್ಪ ಈ ತರ ಎಲ್ಲ ವರ್ಕಪ್ ಮಾಡಿ ಅವರಿಗೆ ವೆಹಿಕಲ್ ಗೊತ್ತಾಯ್ತು. ವೆಹಿಕಲ್ ಸಿಗ್ಲಿಲ್ಲ, ಫಸ್ಟ್ ನಮಗೆ ಮಾಲೀಕರು ಸಿಕ್ತು ಅಶ್ವಾಕ್. ಅವರಿಗೆ ಇಂಟ್ರೋಗೇಟ್ ಮಾಡುವಾಗ ನಾನೇ ಈ ತರ ಮಾಡಿದ್ದೀನಿ ಅಂತ ಕೊಟ್ಟು, ಮತ್ತೆ ಅವರು ಈಗ ವೆಹಿಕಲ್ ತೋರಿಸ್ತಾ ಇದ್ದಾರೆ, ಅದು ಕೂಡ ನಾವು ಸೀಸ್ ಮಾಡ್ತಾ ಇದ್ದೀವಿ. ಮುಲ್ಲಾ ಅವರಿಗೆ ನಾವು ಯಾವಾಗ ಸೆಕ್ಯೂರ್ ಮಾಡಿದ್ವಿ ಮತ್ತೆ ಇಂಟ್ರೋಗೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಅವರು ಅವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಒಪ್ಪಿದ್ದಾನೆ ಕಿ ನಾನೇ ಇಂಟೆನ್ಷನಲ್ ಆಗಿ ಈ ತರ ಆಕ್ಸಿಡೆಂಟ್ ಮಾಡಿದ್ದೀನಿ. ಇದು ಮೇಲ್ ಮಟ್ಟಕ್ಕೆ ನೋಡುವಾಗ ಇದು ಆಕ್ಸಿಡೆಂಟ್ ತರ ಕಾಣ್ತಾ ಇದೆ, ಬಟ್ ನಿಜವಾಗಿ ಇದು ಆಕ್ಸಿಡೆಂಟ್ ಇಲ್ಲ, ನಾನು ಇಂಟೆನ್ಷನ್ ಆಗಿ ಈ ತರ ಮಾಡಿದ್ದೀನಿ. ನನ್ನ ಉದ್ದೇಶ ಬಸವರಾಜ್ ಅವರದ್ದು ಮರ್ಡರ್ ಮಾಡಬೇಕಾಗಿತ್ತು ಅಂತ ಅವರು ಒಪ್ಪಿದ್ದಾನೆ ಅಂತ ಅದೇ ರೀತಿ ನಮಗೆ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ. ಈಗ ಫಸ್ಟ್ ಪ್ರಶ್ನೆ ಬರುತ್ತೆ, ಯಾಕೆ ಅವ್ರದ್ದು ಮೋಟಿವ್, ಕಾರಣ ಏನಿತ್ತು, ಯಾಕೆ ಅವರು ಈ ತರ ಮಾಡಿದ್ದಾನೆ? ಆ ಕಾರಣ ಬಗ್ಗೆ ಎನ್ಕ್ವೈರಿ ಮಾಡುವಾಗ ಅವರು ಹೇಳಿದ ಪ್ರಕಾರ ಬಸವರಾಜ್ ನನಗೆ ನಿರಂತರವಾಗಿ ಫೋನ್ ಮಾಡ್ತಾ ಇದ್ರು, ನನ್ನಿಂದ ಸ್ವಲ್ಪ ಹಣ ವಸೂಲಿ ತರ ಮಾಡ್ತಾ ಇದ್ರು. ಅವನು ಇನ್ನೂ ಇದನ್ನು ಕೂಡ ಒಪ್ಪಿದ್ದಾನೆ ಕಿ ನಾನು ಕೆಲವು ಸರಿ ಇದು ಇಲ್ಲಿಗಲ್ PDS rice ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಬೆಲ್ಗಾಂವ್, ಮಹಾರಾಷ್ಟ್ರ ಆ ಕಡೆ ಕಳಿಸ್ತಾ ಇದ್ವಿ. ಅದು ಇವರಿಗೆ, ಬಸವರಾಜ್ ಅವರಿಗೆ ಗೊತ್ತಾಯಿತು. ಅದು ಗೊತ್ತಾದ್ಮೇಲೆ ಅವರು ನನಗೆ ಫೋನ್ ಮಾಡಿ ನನಗೆ ತಿಂಗಳಿಗೆ ಎಷ್ಟು ಹಣ ಕೊಡಬೇಕು ಅಂತ ಹೇಳ್ತಾ ಇದ್ರು. ಜೊತೆಗೆ ಏನು ಕೆಲವು ವಲ್ಗರ್ ವರ್ಡ್ಸ್ ಹೇಳಿ, ಕೆಲವು ವರ್ಡ್ಸ್ ಹೇಳಿ ಅದರಲ್ಲಿ ನನಗೆ ಬೈತಾ ಇದ್ರು. ಆ ವಿಚಾರವಾಗಿ ಮತ್ತೆ ಈ ತಿಂಗಳು ಇನ್ನೂ ಎಷ್ಟು ಹಣ ಕೊಡಬೇಕು ಅಂತ ಅವ್ರದ್ದು ಸುಮಾರು 1.5 ತಿಂಗಳಿಂದ ಏನು ಗಲಾಟೆ ನಡೀತಾ ಇತ್ತು. ಅವರು ಹೇಳ ಪ್ರಕಾರ, ಇವತ್ತು ಅಶ್ವಾಕ್ದು ವರ್ಜನ್ ಹೇಳ ಪ್ರಕಾರ, ಸುಮಾರು 3-4 ವರ್ಷ ಹಿಂದೆಯಿಂದ ನಮ್ದು ವ್ಯವಹಾರ ನಡೀತಾ ಇದೆ. ಅವನು ನನ್ನ ಮೇಲೆ ಕೂಡ ತುಂಬಾ ಕೇಸ್ ಕೂಡ ಮಾಡಿಸಿದ್ದಾರೆ. ನಂತರ ಇನ್ನು ಕೆಲವು ಜನ ಅಲ್ಲಿ ಆ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬೆಳಗಾವಿ ಭಾಗದಲ್ಲಿ ಈ ತರ ಇಲ್ಲಿಗಲ್ ರೈಸ್ ದಂಧೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಕೂಡ ನನ್ನ ಮೇಲೆ ಪ್ರೆಷರ್ ಹಾಕ್ತಾ ಇದ್ರು, ಅಥವಾ ನಂದು ಬೇರೆ ಕಡೆಯಿಂದ ಪೇಮೆಂಟ್ ಬರಬೇಕಾಗಿತ್ತು, ಅದನ್ನು ಕೂಡ ಅವರು ನಿಲ್ಲಿಸಿದ್ದಾರೆ. ಸುಮಾರು ಈ ತರ ಗಲಾಟೆ ನಡೀತಾ ಇತ್ತು. ಅಶ್ವಾಕ್ ಅವರು ಹೇಳೋ ಪ್ರಕಾರ ಅವರು ತಿಂಗಳಿಗೆ ಅವರಿಗೆ 30,000ದಿಂದ 40,000 ಕೊಡ್ತಾ ಇದ್ರು. ಕೆಲವು ಸರಿ ಫೋನ್ ಪೇ ಮುಖಾಂತರ ಕೊಡ್ತಾ ಇದ್ರು. ಈಗ ನಮಗೆ ಇದರಲ್ಲಿ, ಬಟ್ ಈ ತಿಂಗಳು ಲಾಸ್ಟ್ ಮಂತ್ ಅವರು 1.5 ಲಕ್ಷ ಅಂತ ಡಿಮಾಂಡ್ ಮಾಡಿದರು.
ಇಲ್ಲ ಅಂದ್ರೆ ಅವ್ರದ್ದು ವಿಡಿಯೋ ಅವರು ಬಸವರಾಜ್ ಅವರು ಒಂದ್ ಕಡೆ ಅವ್ರದ್ದು ಗೋಡೌನ್ ಏನಾದ್ರು ಇದೆ ಅಲ್ಲಿ ರಬಕವಿ ಹತ್ರ ಗೋಡೌನ್ ವಿಡಿಯೋ ಮಾಡಿಸಿದ್ದಾರೆ. ಅವರು ಹೇಳ ಪ್ರಕಾರ ಅವರು ಪೇ ಮಾಡಲಿಲ್ಲ ಅಂದ್ರೆ ಆ ಗೋಡೌನ್ ವಿಡಿಯೋ ಅವರು ಇವರು ಫುಡ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟುಬಿಟ್ಟು ಅವ್ರ ಕಡೆಯಿಂದ ಕೇಸ್ ಮಾಡೋದು ಅವ್ರದ್ದು ಉದ್ದೇಶ ಇತ್ತು. ಇಂಥ ಸ್ಟೋರಿ ಮೇಲೆ ನಾವು ಮತ್ತೆ ಫರ್ದರ್ ವೆರಿಫಿಕೇಶನ್ ಸ್ಟಾರ್ಟ್ ಮಾಡಿದ್ದೀವಿ. ವೆರಿಫಿಕೇಶನ್ ಪಾಯಿಂಟ್ ನಂಬರ್ 1, ಇವರು ಹೇಳ ಪ್ರಕಾರ ಏನಾದ್ರು ಫೋನ್ ಪೇ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ. ಅಲ್ಲಿ ಕೆಲವು UPI transaction ಬಂದಿದೆ, ಬಟ್ ಅವರು ಯಾರ ಕಡೆಯಿಂದ ಬಂದಿದೆ ಇನ್ನು ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಸೆಕೆಂಡ್ ಪಾರ್ಟಿ ಬಗ್ಗೆ ವೆರಿಫೈ ಮಾಡ್ತಾ ಇದ್ದೀವಿ. ಸೆಕೆಂಡ್ ಪಾಯಿಂಟ್, ಇವರದ್ದು ಕಾಂಟ್ಯಾಕ್ಟ್ ಇತ್ತು ಮುಂಚೆ ಅಥವಾ ಕಾಂಟ್ಯಾಕ್ಟ್ ಇರಲಿಲ್ಲ. CDR ಕಾಲ್ ರೆಕಾರ್ಡ್ ಅವ್ರದ್ದು, ಇವರದ್ದು ಬಸವರಾಜ್ದು ಕಾಲ್ ರೆಕಾರ್ಡ್ ನೋಡಾದ್ಮೇಲೆ ಇವರು ನಿರಂತರವಾಗಿ ಇವರು ಇಬ್ರು ಟಚ್ ಅಲ್ಲಿ ಇದ್ರು. ನಮಗೆ ಕೆಲವು ಕಾಲ್ಸ್ ಕೂಡ ಬಂದಿದೆ. ಲಾಸ್ಟ್ 1 ಮಂತ್ ನಾವು ಇಮಿಡಿಯೇಟ್ ಆಗಿ ಕಾಲ್ ಡಿಟೇಲ್ ತಗೊಂಡಿದ್ದೀವಿ. ಅಲ್ಲಿ ಸುಮಾರು 40 ಸರಿ ಇವರು ಇಬ್ರು ಮಧ್ಯದಲ್ಲಿ ಕನ್ವರ್ಸೇಷನ್ ಆಗಿದೆ. ಮೂರನೇ ಪಾಯಿಂಟ್, ಅಶ್ವಾಕ್ ಅವ್ರದ್ದು ಫೋನ್ ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಕೆಲವು ಕಾಲ್ ರೆಕಾರ್ಡಿಂಗ್ ನಮಗೆ ಸಿಕ್ಕಿದೆ. ಆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಕೂಡ ಇಬ್ಬರದ್ದು ಕನ್ವರ್ಸೇಷನ್ ಇದೆ. ಅಲ್ಲಿ ಇವರದ್ದು ಇದೆ ಅಥವಾ ಯಾರ್ದು ಇದೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ ಮತ್ತೆ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾ ಇದ್ದೀವಿ.